ಓ ಸೌಭಾಗ್ಯ, ಹೇಗಿದೆಯಾ?
ಹ್ಞೂ, ಚೆನ್ನಾಗಿವ್ನಿ. ನೀವು ಚೆನ್ನಾಗಿದ್ದೀರಾ?
ಹಾಂ, ಏನು ಇಷ್ಟೊಂದು ದಪ್ಪ ಆಗಿಬಿಟ್ಟಿದ್ಯಾ? ಮೊದಲು ಸ್ಲಿಮ್ ಆಗಿದ್ದೆ. ಪ್ರೆಗ್ನೆಂಟ್ ಅಲ್ವಾ, ಅದಕ್ಕಿರ್ಬೋದು.
ಹ್ಞೂ ಸರಿ. ಅದಕ್ಕೆ ಅಲ್ಲ.
ಹೊರಗಡೆ ಇದ್ದಾಳೆ. ಯಾಕೆ ತಾಳ್ತಾ ಇದೆಯಾ? ಕೂತ್ಕೋ. ಯಾಕೆ ಮಾತಾಡೋಕೆ ಇಷ್ಟ ಇಲ್ವಾ?
ಅಯ್ಯೋ, ಹಂಗೇನಿಲ್ಲ.
ಮತ್ತೆ ಏನು ಸಮಾಚಾರ? ನಿಮ್ಮ ಅತ್ತೆ ಮಾವ ಹೇಗೆ ನೋಡ್ಕೊತಾ ಇದ್ದಾರೆ? ಚೆನ್ನಾಗಿ ನೋಡ್ಕೊತಾ ಇದ್ದಾರಾ?
ಹ್ಞೂ, ತುಂಬ ಒಳ್ಳೆಯವರು, ಚೆನ್ನಾಗಿ ನೋಡ್ಕೋತಾರೆ.
ಮೊದಲೆಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದೆ, ಯಾಕೆ ಇವಾಗ ಮಾತಾಡೋದಿಲ್ಲ ನೀನು? ನನ್ನ ಕುಟ್ ಮಾತಾಡೋಕೆ ಸಂಕೋಚನ ನಿನಗೆ? ಮೊದಲೆಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದಿಲ್ಲ ನೀನು?
ಹಂಗೇನಿಲ್ಲ, ಮಾತಾಡ್ತೇನಿಲ್ಲ.
ಯಾಕೆ ಸಂಕೋಚ ಪಡ್ಕೊತಾ ಇದೆಯಪ್ಪ? ನೋಡು, ನಾವು ಮೊದಲೇ ಆ ಥರ ಇದ್ದೋ, ಈಗಲೂ ಹಾಗೇ ಇರೋಣ, ಸರಿನಾ? ಬೇರೆ ವ್ಯತ್ಯಾಸ ಏಕೆ? ಮೊದಲು ಎಷ್ಟು ಕ್ಲೋಸ್ ಆಗಿ ಮಾತಾಡ್ಕೊಂಡಿದ್ದೋ.
ಯಾವಾಗ್ಲೂ ಹಿಂಗೆ ತನ್ನ ಮಾತಾಡ್ತಿದ್ದೀನಿ, ಹೆಂಗೆ ಮಾತಾಡ್ಬೇಕು ನಿನ್ ಕುಟೆ?
ಅಲ್ಲ, ನಿನಗೆ ಗೊತ್ತಲ್ಲ, ನನಗೆ ಒಂದು ಸಲ ನೀನು ಕೇಳಿದೆ ಅಲ್ವಾ ನಾನು ನಿನ್ನ ಮದುವೆ ಆಗ್ತೀನಿ ಅಂದ್ಬಿಟ್ಟು.
ಅಯ್ಯೋ, ಅವೆಲ್ಲ ಯಾಕೀಗ ಬಿಡಿ, ಅವೆಲ್ಲ ಮಾತ್ಕೊಳ್ಳೋದು ಯಾಕೀಗ? ಅವೆಲ್ಲ ನಂಗೆ ಇಷ್ಟ ಇಲ್ಲ. ಆವಾಗಲೇ ಹೇಳ್ದೆ ನಾನು, ನಿನ್ನ ಮದುವೆ ಇಷ್ಟ ಇಲ್ಲ ಅಂತನೂ.
ಏನಾರೇ ಆಗಲಿ ಸೌಭಾಗ್ಯ, ನಿಜವಾಗ್ಲೂ ನೀನು ತುಂಬ ಬ್ಯೂಟಿಫುಲ್. ಎಷ್ಟು ಸುಂದರವಾಗಿ ಕಾಣ್ತೀಯ ನೋಡು. ಈವಾಗಲೂ ಅಷ್ಟೇ, ತುಂಬ ಚೆನ್ನಾಗಿದೆಯಾ. ದಪ್ಪ ಆದ್ರೆ ಒಬ್ಬೊಬ್ರು ಚೆನ್ನಾಗೇ ಕಾಣಲ್ಲ. ನೀನು ಒಳ್ಳೆ ಮುದ್ದು ಮುದ್ದಾಗಿ ಒಳ್ಳೆ ಆಪಲ್ ಥರ ಕಾಣ್ತೀಯ.
ಸರಿ ಆಯಿತು ಬಿಡು. ನಾನು ಹೋಗ್ಬೇಕು, ಮಲ್ಕೋಬೇಕು, ನಾನು ನಿದ್ದೆ ಬತ್ತೈತೆ.
ಯಾಕೋ ಸಂಕೋಚ ಪಡ್ತೀಯಪ್ಪ? ನೋಡು, ನಾನು ಆ ಥರ ಹುಡುಗ ಅಲ್ಲ. ಮಾತಾಡ್ತೀನಿ ಅಂದರೆ ನಾನು ಕೆಟ್ಟ ಕೆಲಸ ಮಾಡ್ತೀನಿ ನಾನು?
ಲ, ಇದಕ್ಕೆ ಕೋಣೆ ಒಳಗೆ ಬಂದು ಕೂತಿದ್ದೀನಿ ನೀನು? ಎದ್ದೊಳಿ ಆಚ್ಕೋಲ.
ಅಕ್ಕ, ಯಾಕಕ್ಕ? ಮನೆ ಅಲ್ವಾ ಇದು? ಇಲ್ಲಿ ಕುತ್ಕೊಳ್ಳಂಗಿಲ್ವ ನಾನು? ನಾನು ಸೌಭಾಗ್ಯನ ಜೊತೆ ಮಾತಾಡ್ತಿದ್ದೆ ಅಕ್ಕ, ನಾನು ಸೌಭಾಗ್ಯನ ಜೊತೆ ಮಾತಾಡ್ತಿದ್ದೆ ನಾನು.
ಮಗ ಕುತ್ಕೊಂಡು ಸೌಭಾಗ್ಯ ಜೊತೆ ಮಾತಾಡಕ್ಕೆ ಅವಳು ಸಣ್ಣ ಹೆಣ್ಣ. ಮೊದ್ಲಾರೆ ಸಣ್ಣವಳಾಗಿದ್ಲು, ಮದುವೆ ಆಗಿದ್ದಿಲ್ಲ, ಮಾತಾಡ್ತಿದ್ದೆ. ಈಗ ಚಂದವಂಗೆ ಹೋಗು, ಕೊನೆಗಿನ ಒಳಗೆಲ್ಲ ಬರಬೇಡ ನೀನು, ಗೊತ್ತಾಯ್ತು ನಿನಗೆ?
ಅಯ್ಯೋ ಅಕ್ಕ, ಇದೇನಕ್ಕ ನೀನು ಯಾವ ಕಾಲದಲ್ಲಿ ಇದೆಯಾ? ಸರಿ ಬಿಡು, ಹುಡುಗರು ಅಡುಗೆ ಮನೆಗೆ ಬರಬಾರ್ದು ಅಂತ ರೂಲ್ಸ್ ಇದೆಯಾ?
ರೂಲ್ಸು ಪಾಲ್ಸು ಅಂತ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಮಾತ್ರ ನಾನು ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಒದ್ದು ಆರಿಕಾಗ್ತೀನಿ ನಾನು, ನೋಡ್ ಸಾಕಾಗದ್ ನಿನ್ನ ಆಟಗಳ.
ಅಯ್ಯೋ ಆಯಿತು ಅಕ್ಕ, ಆಯಿತು, ಕೋಪ ಮಾಡ್ಕೋಬೇಡ ನೀನು, ಕೂಲಾಗಿರು, ಓಕೆ?
ಸೌಭಾಗ್ಯ, ಬೇಜಾರು ಮಾಡ್ಕೋಬೇಡ ಕಣವ. ಏನಾದ್ರು ಮಾತಾಡ್ಬಿಟ್ನಾ? ಅಯ್ಯೋ, ಏನೂ ಇಲ್ಲ ಕಣದ್ಕೆ, ನಿಮಗೆ ಗೊತ್ತಲ್ಲ, ನನಗೆ ಹಿಂಗೆಲ್ಲ ಮಾತಾಡೋದು ಇಷ್ಟನೇ ಹಾಕಿಲ್ಲ. ಇವನು ಮೊದ್ಲು ಹೆಂಗೆ ಮಾತಾಡ್ತಿದ್ದೆ ಹಂಗೆ ಮಾತಾಡಕ್ಕೆ ಬರ್ತಾನಲ್ಲ, ಅದಕ್ಕೆ ಅನ್ಕೊಟ್ಟೆ ನನಗೊಂಥರ ಬೇಜಾರಾಯ್ತದೆ. ಆಯ್ತು, ಸುಮ್ಮನಿರವ. ಅಯ್ಯೋ, ಮುಡೋದಕ್ಕೆ ಗೊತ್ತಾಗಕ್ಕಿಲ್ಲ ಕಣವ. ಏನು ಮಾಡಿ ಹಂಗೆ ಮಾಡ್ಕೊಂಡಿರೋದು, ತನ್ನ ಜೀವನ ಹಿಂಗೆ ಯಾಕೆ ಕೊಡ್ಸ್ಕೊಂಡು ಕೂತಾನೆ? ಏನತ್ತಾಗೆ ಹೇಳ್ತೀನಿ ಬಿಡು, ಅವಳನ್ನ ಕೊಟ್ಟು ಜಾಸ್ತಿ ಮಾತಾಡಬೇಡ ಅಂತ. ಇವತ್ತಿಗೆ ಮಾತಾಡ್ಲಿ, ಊಟ ಆಯ್ತಾ, ತಿಂಡಿ ಆಯ್ತಾ, ಇಷ್ಟರಲ್ಲಿ ಮುಗಿಸ್ತಿ ಕಣಕ್ಕೆ. ಎಕ್ಸ್ಟ್ರಾ ಬೇರೆ ಮಾತ್ಕೊಳ್ಳಲ್ಲ ಯಾಕೆ ಸುಮ್ಮನೆ, ಅವಶ್ಯಕತೆ ಇಲ್ಲ ಅಲ್ವಾ? ಅದಕ್ಕೆ ಕಣ್ಮಗ ನನಗೂ ಹಿಂಗೆ ಅಡುಗೆ ಮನೆಗೆ ಬಂದ್ಬಿಟ್ನಲ್ಲ ನನ್ನ ತಮ್ಮ ಅಂತಲ್ಲ, ಮುಂಡೆ ಮಗ ಸರಿಲ್ಲ ಇವನು. ಏನು ಮಾಡಿ ಅವ, ಮನೇನೂ ಇಲ್ಲ, ಆಸ್ತಿನೂ ಇಲ್ಲ, ಇನ್ನೇನು ಮಾಡಿ ನಾವು? ಈಗ ಬಾಡಿಗೆ ಮನೆ ಮಾಡಿ ಎಲ್ಲರೂ ಇರ್ಸದ ಅನ್ಕೊಂಡ್ರೆ ಅಣ್ಣಂತ ದುಡ್ಡು ಇಲ್ಲ. ಏನು ಮಾಡಿ ಹೇಳು? ಇಷ್ಟು ಅಪ್ಪ ಅವನೇ ಮುಂಡೆ ಮಗ ಗೇಯಕ್ಕಾಯ್ಕಿಲ್ಲ, ಗೆತ್ತಕ್ಕಾಯ್ಕಿಲ್ಲ. ನಮ್ಮನ್ನ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾನೆ. ಅವನ ಜೊತೆಲಿ ಹುಟ್ಟಿರೋ ತಪ್ಪಿಗೆ ನಾನು ಅನ್ಭವಿಸ್ಬಾರ್ದು ಚಿತ್ರ ಹಿಂಸೆನ ಅನ್ಭವಿಸ್ತಾ ಕುಂತೀವ್ನಿ. ಇವು ಇರ್ಲಿ ಅದಕ್ಕೆ ಪಾಪ. ಈಗ ನಮ್ಮ ಅಕ್ಕ ನಮ್ಮ ಅಂತಂದಿರೋದನ್ನ ಓಡಿಸ್ಬಿಡ್ತಿದ್ವಾ, ಹಂಗೆ ಅಲ್ವಾ? ಇರ್ಲಿ ಅದ್ಕಲ್ಲ ಅದಕ್ಕೆ. ಅಯ್ಯೋ, ನಿಮ್ಗೆ ಗೊತ್ತಲ್ಲ ಅದಕ್ಕೆ, ಇವತ್ತಿನ ಪ್ರಪಂಚ ಸರಿ ಇಲ್ಲ, ನಮ್ಗೆ ಇಷ್ಟ ಇಲ್ಲ ಕಣಕ್ಕೆ ಹಿಂಗೆಲ್ಲ ಮಾತಾಡೋಕ್ಕೆ. ಅಷ್ಟೇ, ಇನ್ನೇನು ಇಲ್ಲ ಕತೆ ಬಿಡಿ. ಪಾಪ ನೀವ್ಯಾಕೆ ಬೇಜಾರು ಮಾಡ್ಕೊಂಡಿರಿ? ಅಲ್ಲಿ ನೋಡ್ರೆ ಮುದ್ಲಕ್ಷ್ಮಿನೂ ಗರ್ಭಿಣಿ ಆಗಿದ್ದಾಳಂತೆ ಕಣಕ್ಕೆ. ಪಾಪ ಅಲ್ಲಿ ಒಳ್ಳೇದು, ಸಂತೋಷನೇ. ಈಗ ಅದಕ್ಕೆ ಅದ್ನಿರು ಒಂದೇ ಬಾಕ್ಲ ತಿರ್ಗಂಗಿಲ್ವಲ್ಲ, ಅದಕ್ಕೆ ಹೊಸ ದಿವಸ ಇಲ್ಲಿ ಇರು ಅಂತ ಹೇಳ್ಬಿಟ್ಟು ಹೋದ್ರು. ಮುದ್ಲಕ್ಷ್ಮಿ ಇಲ್ಲೇ ಇರಬೇಕು, ಇಲ್ಲೇ ಇರಬೇಕು, ಅವ್ರ ಮನೆ ಅತ್ತೆ ಮಾವ ಯಾರು ಇಲ್ವಲ್ಲ, ಅತ್ತೆ ಇಲ್ಲೇ ಇರಬೇಕು ಅಂತ ಇದ್ದಾಳಂತೆ. ಅದಕ್ಕೆ ಹೊಸಿ ದಿವಸ ಇರು ಅಂತ ಅಂದದೆ. ಇರು ಮಗ ಇರು, ಯಾಕೇನು ಉಣ್ಬಾರ್ದು ಉಣ್ಕೊ ಹೋಯ್ತಿದ ನೀನು? ಇರು ನೀನು, ಏನು ಬೇಜಾರು ಮಾಡ್ಕೋಬೇಡ ನೀನು. ಅದೇನು ಸಾಮಾನು ಸರಂಜಿ ಎಲ್ಲನೂ ತಂದ್ಕೊಡ್ತೀವಿ, ಹೊಸಿ ದಿವಸ ಇರು ಅಂತ ಅಂತವ್ರೆ. ಈಗ ನಾವು ಹೇಳಕ್ಕಾಗದ, ಈಗ ಅವಳಿಗೆ ಏನು ಗೊತ್ತಾಗಕ್ಕಿಲ್ಲ ಮುದ್ಲಕ್ಷ್ಮಿಗೆ. ಅದಕ್ಕೆ ನಿಮಗೆ ಗೊತ್ತಲ್ಲ ಅವಳ ಬುದ್ಧಿ, ಅಷ್ಟು ಬುದ್ಧಿ ಇಲ್ಲ ಅವಳಿಗೆ. ಅಲ್ಲಿ ನಿಮ್ಮದೇ ಆಮೇಲೆ ಅತ್ತಾಗಿತ್ತ ಕಾಲಾಪುರ ಜಾರ್ ಬಿದ್ದು ಏನಾದ್ರು ನಡ ಗಿಡ ಬೀಳಿಸ್ಕೊಂಡು ಹೊಟ್ಟೆ ಬೇರೆ ಮಗ ಇರ್ತದೆ, ಏನೋ ತೊಂದರೆ ಆಯ್ತದೆ ಅಂದ್ಬಿಟ್ಟು ಅತ್ತೆನೂ ಎದುರ್ಕತಾ ಇದ್ದದಂತೆ. ಅದಕ್ಕೆ ಅದನ್ನರು ಒಂದು ಬಾಕ್ಲ ತಿರ್ಗಂಗಿಲ್ಲ. ಅದಕ್ಕೆ ಹೆಂಗೆ ಹೇಳೋದಂತ ಪಾಪ ಅವರೇ ಸಂಕೋಚ ಪಡ್ತಿದ್ರು. ಈ ಮಾತು ಬೇರೆ ತಗೊಬಿಟ್ಟಿದ್ದಾಳಂತೆ ಅತ್ತೆ ತಾವು, ನಾನು ಇಲ್ಲೇ ಇರ್ತೀನಿ ಅಂದ್ಬಿಟ್ಟು. ಇನ್ನೇನು ಮಾಡೋದು, ಅತ್ತೆ ತಾನೇ, ಅತ್ತೆ ದೂರಂಗಿದ್ದದ ನಾವು. ಅಯ್ಯೋ ತಾಯಿ ಇರು, ಯಾಕೆ ನಾವೇನು ನೋಡ್ಕತ್ತೆ ನೀನು ಚೆನ್ನಾಗಿ, ನೀನು ಯಾಕೆ ಸಂಕೋಚ ಪಟ್ಟಿಯ ನೀನು? ನೋಡು, ನೀನು ಎಷ್ಟು ದಿವಸ ಬೇಕು ಇರು ಮಗ. ನಾನು ಹೇಳಿ ಇಲ್ಲೇ 9 ತಿಂಗಳಾದ್ರೆ ವರ್ಷ ಬಾಣ್ತನ ಮಾಡ್ತೀನಿ, ಅಚ್ಚುಕಟ್ಟಾಗಿರು. ಈಗ 7 ತಿಂಗಳು ತುಂಬದೆ, ಇನ್ನೇನಿನ 2 ತಿಂಗಳಿಗೆ ಹೆರಿಗೆ ಆಯ್ತದೆ. ಸುಮ್ಮನಿರು ನೀನು ಆರಾಮಾಗಿ, ನಾವು ಇಲ್ವ ನಾವು ನೋಡ್ಕೊತೀವಿ ಸುಮ್ಕಿರು. ಯಾವ ಸಾಮಾನು ತಂದ್ಕೊಡೋದು ಬೇಡ, ಏನು ತಂದ್ಕೊಡೋದು ಬೇಡ. ಯಾಕೆ ಒಬ್ರಿಗೆ ಊಟ ಹಾಕಂತ ಶಕ್ತಿ ಇಲ್ವಾ? ಅಪ್ಪನ ಮನೇಲಿ ತಾನೇ ಬಾಣ್ತನ ಮಾಡ್ಬೇಕಾದ್ದು, ನಮ್ಮ ಕರ್ತವ್ಯ ತಾನದು, ನಾವು ಮಾಡ್ತೀವಿ. ಸುಮ್ಕಿರು ನೀನು, ಯಾಕೆ ತಲೆಗೆಡ್ಸ್ಕೊಂಡು ಮಗ ನೀನು? ಸರಿ ಕಣದ್ಕೆ ಆಯಿತು, ಭಾಳ ಖುಷಿ ಆಯಿತು ಕಣದ್ಕೆ ನಿಮ್ಮ ಮಾತು ಕೇಳಿ. ಆಯಿತು ಮಗ, ನೀನೇನು ಯತ್ನೆ ಮಾಡಬೇಡ, ಸುಮ್ಮನಿರು, ಎಲ್ಲ ಒಳ್ಳೇದೇ ಆಯ್ತದೆ ಮಗ. ಆಮೇಲೆ ನಿನಗೆ ಗೊತ್ತಲ್ಲ ಅಣ್ಣನ ಬುದ್ಧಿ, ಹಿಂಗೆಲ್ಲವ ಮಾತಾಡ್ಸಕ್ಕೆ ಬಂದಿದೆ ಅಂದರೆ ಬೇಕಾದ್ರೆ ಅಣ್ಣ ಹೊಡೆದೇ ಬಿಡ್ತದೆ. ಈಗಲೇ ಕೋಪತ್ ಕುಂತದೆ, ಹಿಂಗೆ ಬಂದು ಇಲ್ಲೇ ಕೂತಾರಲ್ಲ ಅನ್ಕೊಂಡು ಏನೇ ಅಲ್ಲಿ ತಂದಾಕರು ಒಬ್ರು ಗೇಯರು ಒಬ್ರು ತಿನ್ನೋರು ಚೆನ್ನಾದಾಗ ಹೆಂಗೆ ಅನ್ಸೋದು ಹೇಳು. ಹಂಗೆ ನಮ್ಮ ಅವ್ವ ನನ್ನ ತಮ್ಮ ಎಲ್ಲ ಇಲ್ಲೇ ಕೂತವ್ರೆ, ಹಿಂಗೆ ಏನಾರು ವಿಷಯ ಗೊತ್ತಾದಾಗ ಅವ್ರಿಗೂ ಹುಚ್ಚು ಬಂದಂಗೆ ಆಯ್ಕಿಲ್ವಾ? ಹಾಗೇನಾರು ಅಂದಾಗ ಅದೇ ಮಕ್ ಮುನ್ಸಾಯ್ತದೆ. ನಿನ್ನ ತಮ್ಮ ಕಣವ, ನೀನು ಬೇಜಾರು ಮಾಡ್ಕೋಬೇಡ, ಹೇಳ್ಬೇಡ ಕಣ್ಮಗ. ಅವನ ಜೊತೆ ನಾನು ಮಾತಾಡ್ತೀನಿ, ಅವಳು ಮಾತಾಡ್ಸ್ಬೇಡ ಅಂತ ಹೇಳ್ತೀನಿ ಬೇಕಾರೆ. ಅದಕ್ಕೆ ನೀವು ಯಾಕೆ ಯತ್ನೆ ಮಾಡಿ, ನಾನು ಆ ಕಣ್ಣಂಗೆ ಹೇಳಕ್ಕೆ ಹೋಗೋಣ, ನಾನು ಏನು ಹೇಳಕ್ಕಿಲ್ಲ ಸರಿಯಾ? ನೀವು ಸುಮ್ಕಿರಿ, ಏನಿಲ್ಲ ಕತೆ. ಏನು ನೀವು ಏನು ಯತ್ನೆ ಮಾಡಬೇಡಿ. ನಾನು ಹೇಳಕ್ಕೆ ಹೋದನದಕ್ಕೆ ಹೆಂಗೋ ನಿಮ್ಮ ಸಂಸಾರ ಚೆನ್ನಾಗಿರ್ಲಿ ಅಂತ ನಾನು ಎಷ್ಟು ಆಸೆ ಮಾಡ್ತೀನಿ, ಅಂಥದ್ರಲ್ಲಿ ನಿಮ್ಮ ಸಂಸಾರ ಹೊಡೆದೋಲಿ ಅಂತ ನಾನು ಆಸೆ ಮಾಡೋಣದಕ್ಕೆ ಸುಮ್ಮನಿರಿ, ಯಾಕೆ ಬೇಜಾರು ಮಾಡ್ಕೊಂಡಿರಿ? ಸರಿ ಮಗ ಆಯಿತು, ಬತ್ತೆ ಹಂಗೆ ಅನ್ಬೇಡ ಅಣ್ಣನಿಗೆ.
ಓ ಏನವ, ಏನೋ ಅದಕ್ಕಿರೋದಿನ ಭಾಳ ಮಾತಾಡ್ತಾ ಕೂತಿದ್ದೀರಲ್ಲ?
ಏನಿಲ್ಲ ಕಂಡು ಬನ್ರಿ.
ಏಯ್, ನಿಮ್ಮ ತಮ್ಮ ಎದ್ದೇನು ಕೆಲಸ ಮಾಡ್ತಾ ಇದ್ದಾನೋ ಅಂತ ಕಳ್ಸುವೆ.
ಹೇಳ್ದೆ ಕಣ್ರಿ, ಈಗ ಎದ್ದದೆ.
ಏನಾರು ಬುದ್ಧಿ ಕಲ್ಸ್ಬೇಡ, ಹೊಸಿ ಕೆಲಸ ಕೆಲಸ ಕಲ್ಸ್ಕೊಡ್ತೀನಿ, ಹೊಲ್ತ ಕಳ್ಸು, ಹೇಳ್ಸಿ ಹೇಳ್ಸಿ. ಇಲ್ಲೇನು ಮನೇಲಿ ಕುತ್ಕೊಂಡು ಹೆಂಗ್ಸ್ರಂಗೆ ಅಡುಗೆ ಮಾಡೋಣ? ಯಾವಾಗ ಬುದ್ಧಿ ಕಲ್ಸ್ಕೊಂಡು ಹೊಸಿ ವ್ಯವಸಾಯ ಪವಸಾಯ ಕಲೆ ಕೇಳು ಅನ್ನ ಬರೋ ಕೇಳು, ನಾಳೆಕಿಂದ ಹೊಲಗಿಲ ಉಳೋದು ಹೇಳ್ಕೊಡ್ತೀನಿ ಅವ್ನಿಗೆ.
ಹ್ಞೂ ಸರಿ ಆಯಿತು, ಹೇಳ್ತೀನಿ ಬಿಡಿ.
ಯಾಕೊಂಥರ ಇದ್ದೀರಿಲ್ಲ ಒಬ್ಬಗೆ, ಯಾಕೊಂಥರ ಇದ್ದಿ?
ಅಯ್ಯೋ ಏನೂ ಇಲ್ಲ ಕಣಣ್ಣ.
ಯಾಕೋ ಸಪ್ಗಿರಂಗೆ ಕಾಣ್ತದಲ್ಲ, ಯಾಕವ?
ಏನೂ ಇಲ್ಲ ಅಣ್ಣ, ಚೆನ್ನಾಗಿವ್ನಿ.
ಓ ಸರಿ ಸರಿ ಆಯಿತು, ಹೊಟ್ಟೆ ತುಂಬ ಊಟ ಮಾಡ್ಕೊ ಚೆನ್ನಾಗಿರು, ಬೇಜಾರು ಮಾಡ್ಕೋಬೇಡ. ಪಾಪ ಹೆಂಗೋ ಮುದ್ಲಕ್ಷ್ಮಿಗೂ ಆ ಭಗವಂತ ಏನೋ ಕಂಡ್ಬಿಟ್ಟದಲ್ಲ, ಒಳ್ಳೇದಾಗದಲ್ಲ.
ಹ್ಞೂ ಕಣಣ್ಣ, ಅದಕ್ಕೆ ನಾನು ಇಲ್ಲೇ ಇರಲಿ ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ಹೋದ್ರು ನೆನೆ ದಿವ್ಸ ಬಂದು.
ಹೆಂಗೋ ನನಗೆ ಇಲ್ಲೇ ಆಗಬೇಕು, ನನ್ನ ತಂಗಿ ಬಾ ಬಾ ಅಂತ ನಾವು ಇಲ್ಲೇ ಮಾಡಬೇಕು ಅಂತ ಭಾಳ ಆಸೆ ಆಗಿತ್ತು ಕಣ್ ಮಗ, ಒಂಥರ ಖುಷಿನೇ ಆಗೋಯ್ತು ಬಿಡು ನಮಗೆ.
ಹ್ಞೂ ಕಣಣ್ಣ, ನನಗೂ ಆಸೆನೇ ಇದ್ದಿದ್ದು, ಅತ್ತೆ ಕಳಿಸ್ತಿತ್ತಿಲ್ವಲ್ಲ, ಈಗ ಸರಿ ಆಯ್ತು ಬಿಡಿ.
ಏನು ಸಂಕೋಚ ಪಟ್ಕೋಬೇಡ, ಆಮೇಲೆ ಏನೋ ತಿನ್ನಂಗಿದ್ರೆ ಮಗ ಸಂಕೋಚ ಪಡ್ದಂಗೆ ಅದೇನು ಬೇಕು ತಿನ್ನು. ಹಾಂ, ಅದಕ್ಕೆ ಕೈಲಿ ಹೇಳ್ಬಿಟ್ಟು ಮಾಡಿಸ್ಕೊ.
ಹ್ಞೂ ಆಯ್ತು ಅಣ್ಣ, ಮಾಡಿಸ್ಕೊತೀನಿ.
ಏ ಅಚ್ಚುಕಟ್ಟಾಗಿ ನೋಡ್ಕೊಂಡು ನನ್ನ ತಂಗಿ, ನಾಳೆಕಿಂತ ಮೊದಲು ಅವನ್ನ ಕಳಿಸು ಹೊಲ್ತಾವು. ಹೊಲ್ತಕ್ಕೆ ಇಲ್ಲೇನು ಮನೇಲಿ ಕುತ್ಕೊಂಡು ಕಡ್ದಾನ?
ಹ್ಞೂ, ಹೇಳ್ತೀನಿ ಕಣ್ರಿ, ಕರ್ಕೊಂಡೋಗಿ ಹೊಲಗೆಲ್ಲ ಉಳೋದು ಹೇಳ್ಕೊಡಿ. ನೀವು ಹೇಳೋದು ಒಳ್ಳೇದಕ್ಕೆ ಅಲ್ವಾ?
ಕಳ್ಸು ಕಳ್ಸು ನಾಳೆಕಿಂದವ, ಇಲ್ಲಿ ಕೋಣೆ ಒಳಗೆ ಕುಣ್ಸ್ಕೊಬೇಡ.
ಹ್ಞೂ, ಸರಿ ರೀ, ಆಯಿತು. ಇನ್ನೊಂದಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಂಗೆ ನಿಜಕ್ಕೂ ನಮ್ಮ ಅತ್ತಿಗೆ ತಮ್ಮನ ನಡವಳಿಕೆ ಮೊದಲಿಂದನೂ ಇಷ್ಟ ಆಯ್ಕಿಲ್ಲ. ನಾನು ಕಂಡ್ರೆ ಒಂಥರ ಆಡ್ತಾನೆ. ಅದಲ್ದೇ ನಾನು ಮದುವೆ ಮಾಡ್ಕೋಬೇಕು ಅಂತಲೂ ಕೇಳಿದ, ನಮ್ಮ ಅಣ್ಣ ಮಾಡಕ್ಕಿಲ್ಲ ಅಂತ ಅಂತು. ಈಗ ನೋಡಿದ್ರೆ ಹಂಗಾಡ್ತಾನೆ. ಅವನೇನು ಅವ್ನ ಮನ್ಸಲ್ಲಿ ಏನೂ ಇಲ್ಲ ಅಂತ ಅನ್ಕೊಳ್ಳೋದ. ಹಿಂಗೆ ಸುಮ್ಮನೆ ನಾನು ಇರ್ತಾನೆ ನಿನ್ ಗುಟ್ಲೆ ಸುತ್ತಿದ್ರೆ ನೋಡೋ ಜನ ಏನು ಅನ್ನಕ್ಕಿಲ್ಲ. ನಿಜಕ್ಕೂ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಎತ್ತಾಗೆ ವಿಧಿನೇ ಇಲ್ದಂಗೆ ಆಗೋಗದೆ. ಮುದ್ಲಕ್ಷ್ಮಿ ಶ್ರೀ ಇದಾಗಿರೋದು, ಗರ್ಭಿಣಿಯಾಗಿರೋದು ಸಿಹಿ ಸುದ್ದಿನೇ ಖುಷಿನೇ ಆಯ್ತು ನನಗೂ. ಏನು ಮಾಡೋದು? ಈ ಬೇರೆ ಬಂದು ತೊಡಿಕೊಂಡು ಕೂತಾನೆ ಇಲ್ಲಿ. ಏನು ಮಾಡೋದು ಹೇಳಿ? ಈಗ ಅವ್ನಿಗೆ ಏನಾರು ಅಂದಾಗ ಅದಕ್ಕೆ ಬೇಜಾರಾಯ್ತದೆ ಅಲ್ವಾ? ನನಗೆ ಒಂಥರ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ ಕಣ್ರಪ್ಪ ನಿಜವಾಗ್ಲೂ. ಇವ್ರು ಬೇರೆ ನನ್ನ ಹೆಸರು ಬಂದು ಹೇಳ್ಬಿಟ್ಟೋದ್ರು. ಈಗ ಮುದ್ಲಕ್ಷ್ಮಿ ಹಿಂಗೆ ಇಲ್ಲೇ ಇರ್ತೀನಿ ಅಂತ ಆಟ ಮಾಡ್ತಾವಳೆ. ಅವಳು ಮೊದಲೇ ಗೊತ್ತಾಯ್ಕಿಲ್ವಲ್ಲ, ಏನಾದ್ರೆ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಜಾರಿಗೆ ಬಿದ್ಬಿಟ್ಟು ಏನಾರು ಏಟ್ ಮಾಡ್ಕೊಬಿಟ್ಟವಳು. ಅದಕ್ಕೆ ಇಲ್ಲೇ ಇರಲಿ, ನೀನು ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಹೋಗವ್ರೆ. ಈಗ ಹೆಂಗೆ ಮಾಡಾನೆ ಇವ್ನು ನೋಡಿದ್ರೆ ನಾನು ನಿನ್ ಗುಟ್ಟ ಸುತ್ತಾನೆ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು. ನಿಜಕ್ಕೂ ನನಗೆ ಏನು ಮಾಡಬೇಕು ಅಂತ ಒಂಚೂರು ಗೊತ್ತಾಯ್ತಾನೆ ಇಲ್ಲ ನನಗೆ. ಎತ್ತಾಗೆ ಅಂತ ಸಾಯನೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ ಕಣ್ರಪ್ಪ. ಏನು ಮಾಡೋಣ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.